ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಮೂರು ದಿನದ ಮೇಲೆ ಗಾರ್ಡನಿಗೆ ಬಂದಿದ್ದೀನಿ, ಅದಕ್ಕೆ ಗಾರ್ಡನ್ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಫಸ್ಟ್ ಮೇಲೆ ಫಸ್ಟು ಇದರಲ್ಲಿ ಬಂದೆ. ಇಲ್ಲಿ ಒಂದರಲ್ಲಿ ನೇರಳೆ ಹಣ್ಣಿನ ಗಿಡ, ಒಂದರಲ್ಲಿ ಚೇಪೆಕಾಯಿ ಗಿಡ, ಒಂದರಲ್ಲಿ ದೊಡ್ಡದು ದಾಸವಾಳ ಇದೆ. ಮೂರು ಡ್ರಮ್ಮು ಇಲ್ಲಿ ಇಟ್ಟಿದ್ವಲ್ವ, ಅದರಲ್ಲಿ ನೋಡಿದೆ ಎಲೆಗಳು ಎಲ್ಲ ಚೆನ್ನಾಗಿದ್ದಾವೆ. ಅದರಲ್ಲೇ ಒಂದು ಸ್ವಲ್ಪ ವೀಳ್ಯದೆಲೆ ನಾನು ಮೈಸೂರಿಂದ ತಂದಿರೋದು ನರ್ಸರಿಯಿಂದ ಅಲ್ಲೇ ಇದೆ. ಇದು ಸ್ವಲ್ಪ ಮುಜಾಜಿ ಅಂತ ಇದ್ರ ಧರ್ಮಕೋಲ್ ಬಾಕ್ಸಲ್ಲಿದೆ. ಧರ್ಮಕೋಲ್ ಬಾಕ್ಸಲ್ಲಿ ಇನ್ನು ಮಿಕ್ಕಿದ್ದು ಯಾವ ಪರ್ಮನೆ ಇಂಪಾರ್ಟೆಂಟ್ ಗಿಡಗಳು ಇಲ್ಲ, ಇದೊಂದೇ ಗಿಡ ಇರೋದು. ಇದನ್ನು ತೆಗೆದ್ಬಿಟ್ಟು ನಾನು ಧರ್ಮಕೋಲ್ ಬಾಕ್ಸ್ ಖಾಲಿ ಮಾಡಬೇಕು. ಮೊದಲು ತುಂಬ ಇದ್ವು, ಇವಾಗ ಖಾಲಿ ಮಾಡಿ ಅದೊಂದು ಉಳ್ಕೊಂಡಿದೆ. ಯಾಕೆಂದರೆ ಹೆಗ್ಣನೂ ಕಡಿತಾ ಇರುತ್ತದು. ನಾವು ಇಡೋದು ಬೇಡ, ಪಾಟಲ್ಲೇ ಇಡೋಣ ಅಂದ್ಕೊಂಡಿದ್ದೀನಿ. ಇದು ಬಸಳೆ ಸೊಪ್ಪು. ಮೊನ್ನೆ ನನ್ನ ತಂಗಿ ಬಂದಿದ್ಲು ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳೋಕ್ಕೆ. ಆವಾಗ ನನ್ನ ಚಿಕ್ಕವನಿಗೆ ರಜೆ ಇರೋದ್ರಿಂದ ಅವನು ಅವರಮ್ಮನೂ ಹೋಗಿದ್ದಾರೆ. ಅದರಿಂದ ನಾನು ಮೂರು ದಿನ ಮೇಲೆ ಬರೋಕ್ಕಾಗಲಿಲ್ಲ. ಮನೆಯಲ್ಲೇ ಅಡುಗೆ ತಿಂಡಿ ಮಾಡ್ಕೊಂಡು ಮತ್ತೆ ಆದಷ್ಟು ರೆಸ್ಟ್ ಮಾಡ್ತಾಯಿದ್ದೆ. ತುಂಬ ಜನ ಹೇಳ್ತಾಯಿದ್ರು ರೆಸ್ಟ್ ಮಾಡಿ ಕಾಲು ನೋವು ಕಮ್ಮಿ ಆಗೋ ತನಕ. ಸುಮಾರು ಹೆಚ್ಚು ಕಮ್ಮಿ ಏಯ್ಟಿ ಪರ್ಸೆಂಟ್ ಎಲ್ಲ ಕಮ್ಮಿ ಆಗಿದೆ, ಇನ್ನು ಸ್ವಲ್ಪ ಇದೆ, ಸರಿ ಹೋಗುತ್ತೆ. ಇಲ್ಲಿ ಮಾವಿನ ಗಿಡದಲ್ಲಿ ಮೇಲೆ ಸ್ವಲ್ಪ ಕಾಯಾಗಿದ್ವು, ಅವೆಲ್ಲ ಉದುರೋಗಿದ್ದಾವೆ. ಮೇಲ್ಗಡೆ ಮಳೆ ಬಂತಲ್ಲ, ಮಳೆ ಬಂದ್ರೂ ಮಾವಿನಕಾಯಿ ಚಿಕ್ಕ ಚಿಕ್ಕ ಇದ್ದಾಗ ಉದುರೋಗ್ಬಿಡುತ್ತೆ. ಕಾಯಿ ಕಚ್ಚಿದಾಗ ಮಳೆ ಬರಬಾರ್ದು ಮಾವಿನ ಗಿಡಕ್ಕೆ, ಆದರೆ ಬಂತಲ್ವ ಉಗಾದಿ ಮುಂದೆ ಬ ಆಮೇಲೆ ಇನ್ನೊಂದು ಸರಿ ಎಲ್ಲ. ಇದು ಸ್ವಲ್ಪ ಆರ್ಟಿಫಿಷಿಯಲ್ ಆರೆಂಜು ಸೈಜ್ ಕಮ್ಮಿ ಆಗಿದ್ದಾವೆ, ಗೊಬ್ಬರ ಕೊಡಬೇಕು. ಗೊಬ್ಬರ ಸುಮಾರು ಆರು ತಿಂಗಳ ಮೇಲೆ ಆಯಿತು. ಬರೀ ಲಿಕ್ವಿಡ್ಗಳು, ನಾನು ಗಾರ್ಡನ್ ವೇಸ್ಟು ಅವನ್ನೇ ಹಾಕ್ಕೊಂಡು ಕಾಲ ಕಳೀತಾ ಇದ್ದೀನಲ್ವ, ಅದರಿಂದ ಇವಾಗ ಸ್ವಲ್ಪ ಎಲ್ಲವೂ ಹಣ್ಣು ಹಣ್ಣಿನ ಗಿಡ ಹೂವು ಆಗ್ತಾಯಿದ್ದಾವೆ. ಅವಕ್ಕೆಲ್ಲ ಸ್ವಲ್ಪ ಗೊಬ್ಬರ ತರಿಸಿ ಹಾಕಬೇಕು. ತರಿಸ್ಕೊಂಡಾದ್ಮೇಲೆ ಹಾಕ್ತೀನಿ. ಇಲ್ಲೆಲ್ಲ ಸಾಮಾನ್ಯ ಜಾಸ್ತಿ ಹಣ್ಣಿನ ಗಿಡನೇ ಇರೋದು. ಒಂದು ಸ್ವಲ್ಪ ಅದು ಬ್ಲಾಕ್ ಟಬ್ಬಲ್ಲಿ ತೊಂಡೆಕಾಯಿ ಅವು ಇವು ಇದ್ದಾವೆ. ಇದನ್ನು ಡ್ರಾಗನ್ ಫ್ರೂಟು ಮೇಲ್ಗಡೆ ಬ್ರಾಂಚಸ್ ಬಂದಿದೆ. ಆ ಥರ ಮೇಲ್ಗಡೆ ಬಂದರೆ ಬಿಟ್ಬಿಡಬೇಕು, ಕೆಳಗಡೆ ಬಂದಿರೋ ಬ್ರಾಂಚಸ್ ಎಲ್ಲ ಕಟ್ ಮಾಡಬೇಕು. ಅದೊಂದು ಕೆಲಸ ಇದೆ. ಆಮೇಲೆ ಇದು ಫಸ್ಟ್ ತಂದಿದ್ದು ಮಾವಿನ ಗಿಡ. ಇದು ಸ್ಟೆಮ್ ಎಷ್ಟು ದಪ್ಪ ಇದೆ, ಹೈಟ್ ಬೆಳೆದಿಲ್ಲ ಇದು. ಹೋದ ವರ್ಷ ಕಾಯಿ ಬಿಟ್ಟು ಇದ್ದಿದ್ಕಂದೇ ಹೋಗ್ಬಿಡ್ತದು. ಈ ಸರಿ ಹೂವನೂ ಆಗಿಲ್ಲ, ಕಾಯಿನೂ ಆಗಿಲ್ಲ. ನೋಡ್ಬೇಕು ಅದೇನು ಗ್ರಾಫ್ಟೆಟ್ಟಿಂದ ಕೆಳಗೆ ಏನಾದ್ರು ಬೆಳೆದಿದೆಯಾ ಅಂತ ಗಮನಿಸ್ಕೋಬೇಕು. ಇಲ್ಲಿ ಕೂಡ ಡ್ರಾಗನ್ ಫ್ರೂಟು ಅವನ್ನು ಸ್ವಲ್ಪ ಜಾಸ್ತಿ ಮೇಲೆ ಬ ಬಿಡಬೇಕು. ಇವು ನೋಡಿ, ಇದು ನಮ್ಮ ಮಧುಮಾಲತಿ ಕಟಿಂಗ್ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ. ಕಟಿಂಗ್ ಅಂದರೆ ಬೇರು ಸಮೇತ ಕೆ ಸೈಡಲ್ಲಿ ಬಂದಿತ್ತು, ಅದು ಬೇರು ಸಮೇತ ತೆಗೆದಿಟ್ಟೆ. ಪೂರ್ತಿ ಕಟಿಂಗ್ ಇಟ್ಟಿಲ್ಲ, ಬೇರಿತ್ತು ಅದಕ್ಕೆ. ಅದನ್ನು ಸಸಿ ಥರ ಬಂದಿತ್ತು, ಅದನ್ನು ತೆಗೆದಿಟ್ಟಿದ್ದು ನಾನು. ಅದು ಇವಾಗ ಚೆನ್ನಾಗಿ ಸೆಟ್ಟಾಗಿದೆ. ಅದು ಮೇಲ್ಗಡೆ ಅದು ಬಳ್ಳಿ ಥರ ಬರ್ತಾಯಿಲ್ಲ ಅನ್ನಲ್ವ, ಇದನ್ನು ನೋಡೋಣ ಅಂತ. ನೋಡಿ, ತೊಂಡೆ ಗಿಡ ಇಲ್ಲಿದ್ದಾವೆ ಎರಡು ಟಬ್ಬಲ್ಲಿ.
ಮೊನ್ನೆ ಜಾಸ್ತಿ ಬೆಳೆದ್ಬಿಟ್ಟಿತ್ತು ಅಂತ ಎಲೆಗಳೆಲ್ಲ ತೆಗೆದ್ಬಿಟ್ಟು ನಾನು ಇದು ಮಾಡಿದೆ. ಇವಾಗ ಸೀಸನ್ ಅದಕ್ಕೆ ಅವ ಅದು ಹರಡೋಕ್ಕೆ ತ ಹಬ್ಬಿ ಬೆಳೆಯೋಕ್ಕೆ ನಾವು ಜಾಗ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಇಲ್ಲೆಲ್ಲೂ ಇವಾಗ ಜಾಗ ಇಲ್ಲ, ಆ ಕಡೆ ಎಲ್ಲ ಇರಲ್ಲ. ತಂತಿ ಕಟ್ಬಿಟ್ಟಿದೆ, ತಂತಿ ಎಲ್ಲ ಕಟ್ ಮಾಡಿ ತೆಗೆದಿದ್ದೀವಿ. ಅಲ್ಲಿ ಸ್ವಲ್ಪ ವಾಟರ್ ಪ್ರೂಫ್ ಮಾಡೋದೊಂದೇ ಕೆಲಸ ಇದೆ ಮೇಲ್ಗಡೆ ಲಾಸ್ಟು. ಅದು ಮಾಡಾದಮೇಲೆ ಸೈಡಲ್ಲಿಟ್ಟು ಆ ಬಳ್ಳಿಗಳು ಹಬ್ಸೋಕ್ಕೆ ಸರಿ ಹೋಗುತ್ತೆ. ಇದು ಸೀತಾಫಲ ಗಿಡ. ಆಮೇಲೆ ಕೆಳಗಡೆ ಚಿಕ್ಕದು ಕೊಬ್ಬರಿ ಎಣ್ಣೆ ಬಾಟ್ಲಲ್ಲಿ ಇಟ್ಟಿರೋದು ಗುಲಾಬಿ ಗಿಡದ ಕಟಿಂಗು. ಯಾವಾಗ ಇಟ್ಟಿದ್ದೆ ಅಂತ ನೆನಪು ಇಲ್ಲ, ಅದು ಯಾವುದು ಅಂತಲೂ ನೆನಪಿಲ್ಲ. ಇವಾಗ ನಾ ವಿಡಿಯೋ ಮಾಡೋವ ನೋಡಿದೆ, ಅಲ್ಲಿ ಹಸ್ರಾಗಿ ಚಿಗುರ್ತಾ ಇದೆ, ಖುಷಿ ಆಯಿತು ನೋಡಿ. ಒಂದೊಂದು ಸರಿ ನಾವು ಈ ಥರ ಕಟಿಂಗು ಮೇಲ್ಗಡೆ ಒಣಗ್ದಂಗೆ ಕಾಣುತ್ತದು, ಒಣಗಿದೆ ಅಂತ ಕಿತ್ತಾಕಿದರೆ ಆ ಗಿಡ ಗಿಡ ಹೋಗ್ತಿತ್ತು. ಅದಕ್ಕೆ ಯಾವುದೇ ಕಟಿಂಗ್ ಇಟ್ರೂ ಸ್ವಲ್ಪ ತಾಳ್ಮೆಯಿಂದ ಕಾದರೆ ಬರುತ್ತೆ. ಎಷ್ಟೋ ಜನ ಹೇಳ್ತಾರೆ ನಾವು ಕಟಿಂಗ್ ಇಟ್ವಿ ಬರಲ್ಲ ಅಂತ. ಆ ಥರ ಮಾಡಬೇಡಿ, ಕದಲ್ದಂಗೆ ಯಾವ್ದಾದ್ರು ಪಾಟ್ಗಳಾಗಿಟ್ಟು ಗಮನಿಸಿ, ಸುಮಾರು ದಿನ ಆಗುತ್ತೆ. ಇಲ್ಲಿ ನಾನು ಊರಿಂದ ತಂದಿದ್ದು ನಾಲ್ಕು ತಿಂಗಳ ಕೆಳಗಡೆ ಹಣ್ಣಿನ ಗಿಡಗಳು ಇನ್ನೂ ಎರಡು ರಿಪಾಟ್ ಮಾಡೋವು ಹಂಗೆ ಇದ್ದಾವೆ. ಈ ಸ್ಟಾರ್ ಫ್ರೂಟ್ ಒಂದೇ ರಿಪಾಟ್ ಮಾಡಿದ್ದು ನಿಮಗೆ ತೋರಿಸ್ದೆ. ಅವಕ್ಕೆ ಪಾಟ್ ಇಲ್ಲ ಸದ್ಯಕ್ಕೆ. ಅವೆರಡು ಗಿಡಕ್ಕೆ ಸ್ವಲ್ಪ ಸುಮಾರಾಗಿ ಹಣ್ಣಿನ ಗಿಡಗಳು ಯಾವ ಪಾಟಲ್ಲಿ ಇಟ್ಟಿದ್ದೀನೋ ಆ ಸೈಜ್ ಬೇಕು, ತರಿಸ್ಬೇಕು. ತರಿಸಾದ್ಮೇಲೆ ಅವೊಂದೆರಡು ರಿಪಾಟ್ ಮಾಡ್ಕೋಬೇಕು. ಇವಾಗ ರಿಪಾಟ್ ಮಾಡಿದ್ರು ಬೇರೆ ಡಿಸ್ಟರ್ಬ್ ಮಾಡಬಾರ್ದು, ಯಾಕೆಂದರೆ ಬೇಸಿಗೆ ಇದೆ. ಮಾಡೋಕೆ ಮಾಡದೇ ಇರೋಕ್ಕೂ ಆಗಲ್ಲ, ಯಾಕೆಂದರೆ ತಂದುಬಿಟ್ಟು ನಾಲ್ಕು ತಿಂಗಳಾಯಿತು. ಇದು ಸಪೋಟ ಗಿಡ. ಸಪೋಟ ಗಿಡ ಯಾಕೋ ಎಲೆ ತಿಂದಂಗಿದೆ ಹುಳಗಳೆಲ್ಲ. ನಾನು ಎಲೆ ಮೇಲೆ ಗಮನಿಸಿದೆ. ಸಾಮಾನ್ಯ ಸಪೋಟ, ಇದು ಮೋಸಂಬಿ, ಸಪೋಟ ಅಲ್ಲ ಸಾರಿ, ಸಪೋಟ ಅಂದೆ, ಮೋಸಂಬಿ, ಆಮೇಲೆ ನಿಂಬೆಹಣ್ಣು, ಎರಳಿಕಾಯಿ, ಈ ಥರ ಗಿಡಗಳು ಹುಳಿ ಹಣ್ಣಿನ ಗಿಡಗಳಲ್ಲೆಲ್ಲ ಮೇಲೇ ಇರುತ್ತೆ. ಅವನ್ನ ನೋಡಿ ತೆಗಿಬೇಕು. ಆಮೇಲೆ ಈ ಥರ ನೋಡಿ ಎಲೆ ಮೇಲೆ ಈ ಥರ ಕಟ್ ಕಟ್ಟಾದಂಗೆ ಕಲೆ ಇದ್ದರೆ ಅವು ಒಂದು ಹುಳನೇ, ಒಳಗಡೆನೇ ಇರುತ್ತದು. ಒಳಗಡೆಯಿಂದನೇ ಎಲೆಗಳೆಲ್ಲ ತಿಂದ್ಬಿಟ್ಟು ಇದು ಮಾಡುತ್ತೆ. ಅದರಿಂದ ನೋಡಿ ಇದು ಇವಾಗ ಸ್ಟಾರ್ಟ್ ಆಗಿದೆ. ಈ ಥರ ಒಂದು ಐದಾರು ಎಲೆ ಇತ್ತು, ನಾನೆಲ್ಲ ತೆಗೆದಿದ್ದೀನಿ. ಅದೇ ಥರ ಬಿಟ್ಟರೆ ಪ್ರತಿಯೊಂದು ಎಲೆಗೂ ಅದು ಯಾವಾಗ ಎಲೆ ಒಳಗಿಂದ ಅವು ಹೆಂಗೆ ಕದಲ್ತವೋ ಹೆಂಗೆ ಮಾಡ್ತವೋ ನಮಗೆ ಒಂದು ಗೊತ್ತಾಗಲ್ಲ, ಆಶ್ಚರ್ಯ ಆಗುತ್ತೆ ನಮಗೆ. ಎಲೆ ಒಳಗಡೆ ಕಾಣೋದೇ ಇಲ್ಲ ಹುಳ. ನಾವು ಎಲೆ ಮುರಿದ್ಬಿಟ್ಟು ನೋಡಿದ್ರೂ ಕಾಣಿಸಲ್ಲ, ಅದು ಮಾತ್ರ ಹಂಗಿರುತ್ತೆ. ದಿನ ದಿನ ಎಲೆಗಳೆಲ್ಲ ಆ ಥರ ಆಗೋಗಿ ಸುಟ್ಟಂಗಾಗಿ ಎಲ್ಲ ಒಣಗೋಗುತ್ತೆ. ಇಲ್ಲಿ ಸಪೋಟ ಗಿಡನೂ ಅಷ್ಟೇ, ಮಿಲಿಬಗ್ಸ್ ಜಾಸ್ತಿ ಇದೆ. ಸಪೋಟ ಗಿಡಕ್ಕೆ ತುದೀಲಿ ಜಾಸ್ತಿ ಎಲೆಗಳು ಇರುತ್ತಲ್ವ, ಅಲ್ಲೇ ಕಾಯಿನೂ ಜಾಸ್ತಿ ಕಚ್ಚೋದು. ಅದರಿಂದ ಮಿಲಿಬಗ್ಸ್ ಬೇಗ ಕಂಟ್ರೋಲೇ ಆಗಲ್ಲ. ಇದಕ್ಕೆ ಕೆಮಿಕಲ್ ಹೊಡೆದ್ರೆ ಆಗ್ಬೋದೇನೋ, ನಾನು ಕೆಮಿಕಲ್ ಏನೂ ಹೊಡಿಯೋಕ್ಕೆ ಹೋಗಲ್ಲ. ಆಮೇಲೆ ಆರ್ಗಾನಿಕ್ಕೇ ಮೇಲೆ ಮೇಲೆ ಹೊಡಿಬೇಕು. ಇವಾಗ ಕಾಲು ನೋವಾದಾಗಿಂದ ಜಾಸ್ತಿ ನಾನು ಔಷಧಿಗಳು ಹೊಡೆದಿಲ್ಲ, ಹೊಡೆದಿಲ್ಲದೆ ಇರೋದಕ್ಕೂ ಆ ಥರ ಆಗ್ಬೋದು. ಮಾಮೂಲಿ ನೀಮ್ ಆಯಿಲಿದೆ, ಅದನ್ನು ಹೊಡಿಬೇಕು. ಇಲ್ಲಾಂದರೆ ಬಯೋ ಎಂಜಿಮ್ ಮಾಡಿದ್ದೀನಿ, ಅದನ್ನು ಹೊಡಿಬೇಕು. ಇವೆಲ್ಲ ಯಾವ್ದಾದ್ರು ಒಂದು ಬದಲಾಯಿಸಿ ಹೊಡೆದ್ರೆ ಸ್ವಲ್ಪ ಕಂಟ್ರೋಲ್ ಆಗ್ಬೋದು, ನೋಡಬೇಕು, ಮಾಡಬೇಕು. ಆಮೇಲೆ ಇಲ್ಲಿ ಡಬಲ್ ಪೆಟಲ್ ಮಲ್ಲಿಗೆ ಹೂವಿಂದು ನಾನು ಕಟಿಂಗ್ ಇಟ್ಟು ಸುಮಾರು ಎರಡು ವರ್ಷದ ಮೇಲೆ ಹಿಂದೆ ಬೆಳೆಸಿದ್ದೆ ಗಿಡ, ಇದು ಒಂದೇ ಇತ್ತು ಅಂತ. ಈ ವರ್ಷ ತುಂಬ ಚೆನ್ನಾಗಿ ಚಿಗುರ್ಬಿಟ್ಟು ಅದು ಹೂವನೂ ಜಾಸ್ತಿ ಬಿಟ್ಟಿದೆ. ಇದ್ರ ಮದರ್ ಪ್ಲ್ಯಾಂಟ್ ಇದೆ, ನೋಡಿಸ್ತೀನಿ ನಿಮಗೆ, ಡಲ್ಲಾಗಿದೆ ಅದು. ಇದರಲ್ಲಿ ಮೊಗ್ಗು ತುಂಬ ಚೆನ್ನಾಗಿದೆ. ಇದು ಸುಮಾರು ಎಷ್ಟು ಹೈಟ್ ಬೆಳೆದಿದೆ ಅಂದರೆ ಅಷ್ಟು ಹೈಟು. ನಿಮಗೆ ಒಬ್ಬ ಮೊನ್ನೆ ನನಗೆ ಯಾರೋ ಕಮೆಂಟ್ ಹಾಕಿದರು, ಅಮ್ಮ ನಮ್ಮ ಮಲ್ಲಿಗೆ ಗಿಡ ಚಿಕ್ಕದಾಗೇ ಇದೆ, ಬೆಳೀತಾನೆ ಇಲ್ಲ, ಮೂರು ವರ್ಷ ಎರಡು ವರ್ಷನೋ ಆಯಿತು ಅಂತ ಹೇಳಿದರು. ನೋಡು, ಅವ ಅವ್ರಿಗೆ ಹೇಳೋದು ಏನಂದರೆ, ನಾವು ಈಗ ಚಿಕ್ಕ ಗಿಡ ಬೆಳೆದಾಗ ನಾವು ವರ್ಷ ವರ್ಷ ಪ್ರೂನ್ ಮಾಡ್ಕೊತೀವಲ್ಲ, ಆವಾಗ ನೀವು ಬರೀ ಎಲೆ ಮಾತ್ರ ತೆಗೀರಿ, ಹೈಟ್ ಬೆಳೆದಿರೋದು ಅದೇ ಥರ ಬಿಟ್ಕೊಂಬನ್ನಿ, ನೆಕ್ಸ್ಟು ಇನ್ನೊಂದು ಸರಿ ಹೈಟ್ ಬೆಳೆಯುತ್ತೆ. ಹಂಗೆ ನಿಮಗೆ ಎಷ್ಟು ಹೈಟ್ ಬೇಕೋ ಅಷ್ಟನ್ನು ಬೆಳೆ ಬಿಟ್ಬಿಟ್ಟು ಆಮೇಲೆ ನೀವು ಪ್ರೂನ್ ಮಾಡ್ಕೋಬೋದು. ಜಾಸ್ತಿ ಪ್ರೂನ್ ಮಾಡ್ಕೊಂಡಷ್ಟು ಗಿಡ ಚಿಕ್ಕದಾಗ್ಬಿಡುತ್ತಲ್ವ. ಮಲ್ಲಿಗೆ ಗಿಡದಲ್ಲಿ ಬಳ್ಳಿ ಥರ ಹಬ್ಸ್ಬೇಕು ಅನ್ನೋರು ಮೇಲ್ಗಡೆ ಕಟ್ ಮಾಡಬರಿ ಮಾಡಬೇಡಿ, ಎಲೆಗಳು ಮಾತ್ರ ತೆಗೆದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಸಣ್ಣ ಮಲ್ಲಿಗೆ ಹೂವಿಂದು ಹೂವು ಆಗೋಗಿರೋವು ಬಂಚಿರುತ್ತೆ ನೋಡಿ, ಈ ಥರ ಇರುತ್ತೆ, ಮೇಲ್ಗಡೆ ರೌಂಡ್ ರೌಂಡ್ ಇರುತ್ತೆ, ಆಗೋಗುತ್ತೆ ಇದು ಮೊಗ್ಗು ಆಗೋಗಿರೋ ಬಂಚು. ಅಲ್ಲಿ ನಾನಿವಾಗ ಆ ಕಡೆಯಿಂದ ತೋರಿಸ್ತಾ ಇರೋದು ಮೊಗ್ಗು ಹೊಸ್ದಾಗಿ ಬರ್ತಾ ಇರೋ ಬಂಚು. ಅದಕ್ಕೂ ಇದಕ್ಕೂ ವ್ಯತ್ಯಾಸ ನೋಡಿ. ನೀವು ಈ ಥರ ಇರೋದು ಮೊಗ್ಗು ಆಗೋಗಿರೋನು ಕಟ್ ಮಾಡಿ ತೆಗೆದುಬಿಟ್ರೆ ಮತ್ತೆ ಅಲ್ಲಿಂದ ಹೊಸ ಚಿಗುರು ಮತ್ತೆ ಮೊಗ್ಗಾಗುತ್ತೆ. ಹೂವಿನ ಕಾಲ ಮುಗಿಯೋವರೆಗೂ ನಾವು ಹೂವು ಆಗೋಗಿರೋ ಬಂಚೆಲ್ಲ ತೆಗೆದು ಕಟ್ ಮಾಡಿ ತೆಗಿತಾ ಇರಬೇಕು. ಆವಾಗ ಚಿಗುರಿ ಮತ್ತೆ ಹೊಸ ಹೂವು ಬರುತ್ತೆ. ಸಾಮಾನ್ಯ ಶ್ರಾವಣ ಮಾಸ ಸುಮಾರು ಮಳೆಗಾಲ ಬರೋ ತನಕ ಈ ಹೂವು ಬರ್ತಾನೆ ಇರ್ತವೆ ನೋಡಿ ನೋಡಿ. ಅದಕ್ಕೆ ಮ ಇವನ್ನೆಲ್ಲ ತೆಗಿಬೇಕು. ಮಲ್ಲಿಗೆ ಗಿಡಲ್ಲೂ ಅಷ್ಟೇ, ಒಂದು ಎರಡು ಮೂರು ಸರಿ ನೀವು ಹೂವು ಆಗೋದ್ಮೇಲೆ ಎಲೆಗಳೆಲ್ಲ ತೆಗೆದ್ರೆ ಮತ್ತೆ ಸ್ಟಾರ್ಟ್ ಆಗ್ತವೆ. ಈ ಥರ ನೋಡ್ಕೊಂಡು ನಾವು ಮಲ್ಲಿಗೆ ಹೂವು ಸ್ವಲ್ಪ ದಿನ ಬೆಳೆಸ್ಕೋಬೋದು. ನೋಡಿ, ಇದೆಲ್ಲ ಅದೇನೆ ಮೊಗ್ಗು ಆಗೋಗಿರೋವು ಕಿತ್ಬಿಟ್ಟು ನಾನು ಹಂಗೆ ಹಾಕ್ತೀನಿ. ನನಗೆ ಗೊತ್ತಿರೋದಕ್ಕೆ ಕಿರಿ ಕೀಳ್ತಾ ಇದ್ದೀನಿ. ತುಂಬ ಜನಕ್ಕೆ ಗೊತ್ತಾಗಿಲ್ಲ ಅಂದರೆ ಸದ್ಯ ಹಂಗೆ ಮಾಡೋಕ್ಕೋಗ್ಬೇಡಿ. ಆ ಬಂಚಲ್ಲಿ ಯಾವುದೂ ಹೂವು ಬಿಟ್ಟಿಲ್ಲ, ಮೊಗ್ಗು ಬಿಟ್ಟಿಲ್ಲ ಅಂದಾಗ ಸ್ವಲ್ಪ ದಿನ ನೋಡಿ ಆಮೇಲೆ ಕಟ್ ಮಾಡ್ಕೊಳ್ಳಿ. ನನಗೆ ನೋಡಿದ್ರೆ ಗೊತ್ತಾಗುತ್ತೆ, ಅದರಿಂದ ನಾನು ಸಲೀಸಾಗಿ ಹೇಳ್ತೀನಿ. ಹೋದ ವರ್ಷವೂ ಹೇಳಿದೆ ನಾನು, ಆದ್ರೂ ಸ್ವಲ್ಪ ಜನ ಅದು ಬಂಚು ಮೊಗ್ಗಾಗೋಗಿರೋದು ಗೊತ್ತೇ ಆಗಲ್ಲ ಅಂತಾರೆ. ಒಂದೇ ಥರ ಇರ್ತವೆ ನೋಡೋಕ್ಕೆ ಅಂತಾರೆ, ಒಂದೇ ಥರ ಇರಲ್ಲ. ಗಮನಿಸಿದರೆ ರೌಂಡ್ ಇರುತ್ತೆ, ಮೇಲ್ಗಡೆ ಮೊಗ್ಗು ಬರೋದು ಚೂಪು ಚೂಪು ಇರುತ್ತೆ ತುದೀಲಿ. ತುದೀಲು ರೌಂಡ್ ಇತ್ತು ಅಂದರೆ ಅದು ಎಲ್ಲ ಮೊಗ್ಗೆಲ್ಲ ಆಗೋಗಿದೆ ಅಂತಲೇ ಅರ್ಥ. ಆ ಥರ ನೋಡ್ಕೊಂಡು ನಾವು ಪ್ರೂನ್ ಮಾಡ್ಕೋಬೇಕು. ಇಲ್ಲ ಅಂದರೆ ಮತ್ತೆ ಮೊಗ್ಗಿರೋವು ಕಟ್ ಮಾಡ್ಕೊಂಬಿಟ್ರೆ ಮೊಗ್ಗು ಎಲ್ಲ ಇದಾಗ್ತವೆ. ಅದಕ್ಕೆ ಗೊತ್ತು, ನಿಮಗೆ ಗೊತ್ತಾದ್ಮೇಲೆ ಕಟ್ ಮಾಡಿ, ಇಲ್ಲಾಂದರೆ ಮ ಕಟ್ ಮಾಡಿಬಿಟ್ಟು ನಾನು ಹೇಳಿದೆ ಅಂತ ನನ್ನ ಬೈಕಬೇಡಿ ಮೊದಲು. ಯಾಕೆಂದರೆ ನಿಧಾನವಾಗಿ ಮಾಡ್ತಾ ಮಾಡ್ತಾ ಎಲ್ಲ ಅನುಭವ ಬರುತ್ತೆ ಗಿಡಗಳಿಗೆ. ನನಗೂ ಮೊದಲು ಯಾವ ಅನುಭವನೂ ಇರಲಿಲ್ಲ ಅಲ್ವಾ, ಮಾಡ್ತಾ ಮಾಡ್ತಾ ಕಲಿತೀವಿ ನಾವು. ಯಾವುದೇ ಕೆಲಸನೂ ಅಷ್ಟೇ ಅಲ್ವಾ, ಮಾಡ್ತಾ ಮಾಡ್ತಾ ಕಲಿತೀವಿ. ಅದರಿಂದ ಇಂಟ ಗಮನ ಇಟ್ಟು ಮಾಡಿದಾಗ ಎಲ್ಲ ಕೆಲಸನೂ ಸುಲಭ ಆಗುತ್ತೆ, ಮಾಡೋದು ಕಷ್ಟ ಅನಿಸಲ್ಲ. ನಾನು ಮನೇಲಿ ಇರೋಕ್ಕೆ ಒಂದು ಸ್ವಲ್ಪ ಹೊತ್ತು ಇದಾಗಲ್ಲ ನನಗೆ. ಈ ಕಾಲು ನೋವು ಇದ್ರೂ ಒಂದು ಟೈಮ್ ಬಂದು ಮೇಲೆ ಹೋಗಿ ಒಂದು ರೌಂಡ್ ಹೋಗಿ ಬಂದ್ರೇ ಸಮಾಧಾನ. ಇವಾಗ ಮೂರು ದಿನ ಇಲ್ಲದೆ ಇರೋದಕ್ಕೆ, ಕೆಲಸ ಇರೋದಕ್ಕೆ ಬರಲಿಲ್ಲ. ನೋಡಿ, ಇದು ಮದರ್ ಪ್ಲಾಂಟು, ಇದು ಎಷ್ಟು ಡಲ್ಲಿದೆ. ನಿಮಗೆ ಮೊದಲು ತೋರಿಸಿದ್ದು ಡಬಲ್ ಪೆಟಲ್ ಮಲ್ಲಿಗೆ ಹೂವು ಎಷ್ಟು ಹೆಲ್ದಿ ಆಗಿದೆ. ಇದ್ರ ಕಟ್ಟಿಂಗೇ ಅದು ಆ ಥರ ಇದೆ. ಆಮೇಲೆ ಮಲ್ಲಿಗೆ ಹೂವಿಂದು ಅಷ್ಟೇ ನಾನು ನೋಡ್ಸಿದ್ದೀನಿ, ಇದು ಈ ಸರಿ ಬ ಸರಿಯಾಗಿ ಬಂದಿಲ್ಲ ಅಂತ.
ಆಮೇಲೆ ಇಲ್ಲಿ ಕಾಕಡ, ಆ ಕಾಕಡನೂ ಬಿಸಿಲಿಲ್ಲದೆ ಇದಕ್ಕೆ ಆ ಥರ ಆಗಿದೆ. ಅದನ್ನು ಒಂಚೂರು ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ, ರಿಪಾಟ್ ಮಾಡ್ಕೋಬೇಕು. ಇದು ಭಾಗ್ಯಮ್ಮ ಅನ್ನೋರು ಗೊತ್ತಲ್ಲ, ಅವರು ತಂದು ಕೊಟ್ಟಿದ್ದು ಯೆಲ್ಲೋ ಕಲರು. ಅದು ನಾನು ಹೇಳಿದ್ದೆ, ಅವರು ನರ್ಸರಿಗೆ ಹೋದಾಗ ತೊಗೊಂಬನ್ನಿ ಸಿಕ್ಕರೆ ಅಂತ ತಂದಿದ್ದಾರೆ ಡಬಲ್ ಪೆಟಲು. ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ ನಾನು, ಅವರು ದುಡ್ಡು ಇಸ್ಕೊಳ್ಳೇ ಇಲ್ಲ. ಇದು ಪಿಂಕು, ಇದು ಅದು ಎರಡು ತಂದು ಕೊಟ್ಟಿದ್ದಾರೆ. ನಾನು ನೆನಪಾಗಿ ಇಟ್ಕೊಳ್ಳಿ ಅಂತ ಬಿಟ್ಟೋದ್ರು. ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ. ಎರಡು ಗಿಡ ನನಗೆ ತಂದು ಕೊಟ್ಟಿದ್ದಾರೆ, ಅದು ಖರೀದಿ ಮಾಡಿ ಖುಷಿಯಾಯಿತು. ಆಮೇಲೆ ಇದು ಒಂದು ಪವಿತಾ ಅನ್ನೋರು ಈ ಥರ ಬಿಸ್ಕೆಟ್ ಕಲರ್ ಒಂಥರ ಡಬಲ್ ಪೆಟಲು ಎರಡು ಗಿಡ ಇತ್ತಂತೆ. ಇವರಂತೂ ಎರಡು ಗಿಡ ಇದ್ದಾಗ ಎಲ್ಲ ನನಗೆ ಒಂದೊಂದೇ ತಂದು ಕೊಟ್ಟು ಅದೆಷ್ಟು ಗಿಡಗಳು ತಂದು ಕೊಟ್ಟಿದ್ದಾರೆ ಗೊತ್ತೇ ಇಲ್ಲ. ಇದು ಒಂದು ತಂದು ಕೊಟ್ಟಿದ್ದಾರೆ ಇವಾಗ. ಅದು ತಿರ್ಗಾ ತಂದು ಕೊಟ್ಟು ಮಾರನೇ ದಿನವೇ ಆ ಡಬಲ್ ಪೆಟಲ್ ಎಲ್ಲನೂ ಬಿಟ್ಟಿತ್ತು, ಅದು ಬಿಟ್ಟಿತ್ತು. ಆದರೆ ನಾನು ಮೇಲೆ ಹೋಗಿರಲಿಲ್ಲ, ನಮ್ಮ ಅಳಿಯ ಹೂವು ಕಿತ್ಕೊಂಬಂದರು, ವಿಡಿಯೋ ಮಾಡೋಕ್ಕಾಗಿಲ್ಲ ಅದನ್ನು. ಅರಳಿರೋವು ಗಿಡದಾಗ ಅರಳಿರೋದು ನಾನು ನೋಡೇ ಇರಲಿಲ್ಲ, ಅವ್ರು ಹೂವು ತಂದಾಗ ನನಗೆ ಗೊತ್ತಾಗಿತ್ತು. ಇಲ್ಲಿ ಮಲ್ಲಿಗೆ ಹೂವಿನ ಮೊಗ್ಗು ನೋಡಿ, ಇದು ಚಿಕ್ಕದಾಗಿದೆ, ಆ ಕಡೆದು ದೊಡ್ಡದಾಗಿದೆ. ಅದು ಮದರ್ ಪ್ಲ್ಯಾಂಟು, ಇದು ಆಮೇಲೆ ಬಂದಿರೋವು. ಜಾಜಿ ಹೂವಲ್ಲೂ ಇದೇ ಥರ ಆಗಿದೆ. ಮದರ್ ಪ್ಲ್ಯಾಂಟು ದೊಡ್ಡದಾಗಿರುತ್ತೆ ಮೊಗ್ಗು, ಕಟಿಂಗ್ ಇಟ್ಟಿರೋ ಚಿಕ್ಕದಾಗಿರುತ್ತೆ. ಅದೇನಕ್ಕೆ ಅಂತ ನನಗೂ ಗೊತ್ತಾಗಿಲ್ಲ. ಒಟ್ಟು ಚಿಗುರಿ ಹೂವು ಬಿಡುತ್ತೆ, ಸೈಜ್ ಕಮ್ಮಿ ಇರುತ್ತೆ, ಅಥವಾ ಅದಕ್ಕೇನಾದ್ರು ಆರೈಕೆ ಕಮ್ಮಿ ಆಗಿದೆ ಅಂತಲೂ ಅನಿಸಲ್ಲ, ಅಥವಾ ರೀಪಾಟ್ ಮಾಡಿದಾಗ ಆರು ಚೆನ್ನಾಗಿ ಆಗ್ಬೋದು. ನೋಡಿ ಇಲ್ಲೆಲ್ಲ ಮೇಲೆ ಬಂದಿದ್ದೀನಿ ಇವಾಗ. ಇದು ಮೆಣಸಿನ ಗಿಡ ಸುಮ್ಮನೆ ಅದೆಷ್ಟಿಗೆ ಬಂದಿತ್ತು ಅಂತ ಇಟ್ಟಿದ್ದು. ಇಲ್ಲೆಲ್ಲ ನಾನು ಮಲ್ಲಿಗೆ ಬದನೆ ಗಿಡ ಒಂದು ಎರಡು ಇದ್ದಾವೆ, ಇನ್ನು ಜಾಸ್ತಿ ಇಲ್ಲ. ಹಳೇದು ಹೊಸ ಸಸಿಗಳು ಗುಲಾಬಿ ಗಿಡದಲ್ಲಿ ಹುಟ್ಟಿರೋದು ನಿಮಗೆ ನಾನು ಕ್ಲೀನ್ ಮಾಡ್ಬೇಕಾದ್ರೆ ಕೆಳಗಡೆ ಇದ್ದ ನೋಡಿಸಿದ್ದೆ ಸಸಿ ಬಂದಿದ್ದಾವೆ ಅಂತ. ಅವನ್ನೆಲ್ಲ ತೆಗೆದ್ಬಿಟ್ಟು ಬೇರೆ ಇಡಬೇಕು. ಸುಮಾರು ಒಂದು ಹತ್ತು ಹದಿನೈದು ಗಿಡ ಇರಬೇಕು. ಅವನ್ನ ಇಟ್ಕೊಂಡ್ರೆ ಈ ವರ್ಷ ಸಾಕಾಗುತ್ತೆ. ಇದು ಮೆಕ್ಸಿಕನ್ ಪೆಟೋನಿಯಾ ವೈಟು, ಅದನ್ನು ಅಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ನಾನು ಸುತ್ತ ಬಂದಿರೋ ಇದು ಹೈಟ್ ಬೆಳೆಯಲ್ಲ ಜಾಸ್ತಿ. ಇನ್ನು ಗೋ ಪಿಂಕು ಆಮೇಲೆ ಪರ್ಪಲ್ ಕಲರ್ ಹೈಟ್ ಬೆಳೀತವೆ, ವೈಟ್ ಗಿಡದಾಗೆ ಇರುತ್ತೆ. ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಗಿಡಗಳು ಗಮನಿಸ್ಕೊಂಡೆ. ಸ ಇನ್ನು ಎಲ್ಲ ಕಡೆಕಿನ್ನ ಸಾಮಂತಿಗೆಯಲ್ಲಿ ಸ್ವಲ್ಪ ಬೇಡದೇ ಇರೋ ಸಸಿ, ಟೊಮೊಟೊ, ಚೆರ್ರಿ ಟೊಮೊಟೊ ಸಸಿ ಎಲ್ಲ ಬಂದಿದ್ದಾವೆ. ಅವನ್ನೆಲ್ಲ ತೆಗಿಬೇಕು. ಅವನ್ನ ಬೆಳೆಯೋಕೆ ಬಿಟ್ಟರೆ ನಮಗೆ ಸಾಮಂತಿಗೆ ಗಿಡಗಳು ಡಲ್ಲಾಗ್ಬಿಡ್ತವೆ. ನೋಡಿಸ್ತೀನಿ. ಇದು ನೋಡಿ, ಪ್ರೂನ್ ಮಾಡಿದ್ಮೇಲೆ ಜಾಸ್ತಿ ಹೈಟ್ ಬೆಳೆದಿಲ್ಲ ಜಾಜಿ ಹೂವಿನ ಗಿಡ. ಆಮೇಲೆ ಇದೊಂದು ಟುರೋನಿಯಾ ಅಂತ ಹೇಳ್ತೀವಲ್ಲ, ಅದು ನೋಡಿ ಗಿಡ ಇವತ್ತು ತುಂಬ ಚೆನ್ನಾಗಿ ಹೂವು ಬಿಟ್ಟಿದೆ. ಈ ಕಲರ್ ನೋಡಿಸಿರ್ಲಿಲ್ಲ ಅಲ್ವಾ, ಅವತ್ತು ನೋಡಿಸಿದ್ರು ಒಂದು ಕಡ್ದಾಕಿತ್ತು. ಇವತ್ತು ಪೂರ್ತಿ ಬಂಚಲ್ಲಿ ಹೂವು ಇದ್ದಾವೆ, ನೋಡಿ ಖುಷಿ ಆಯ್ತು. ಇದೊಂಥರ ಕಲರು, ಯೆಲ್ಲೋ ಕಲರ್ ಸೈಜ್ ಇದೆ ಇದು. ಇನ್ನೊಂದು ಪರ್ಪಲ್ಲು ಇದಕ್ಕಿಂತ ದೊಡ್ಡ ಸೈಜ್ ಇದೆ. ಯೆಲ್ಲೋ ಕಲರು ಇದು ಸೇಮ್ ಇದ್ದಾವೆ ಸೈಜು.
ಖುಷಿ ಆಯಿತು. ಮೂರು ಗಿಡನೂ ಬೇರೆ ಬೇರೆ ಕಲರ್ ಹೂವು ಅವ್ರು ಹೇಳಿದರು. ಇದನ್ನು ಪವಿತ್ರನೇ ತಂದುಕೊಟ್ಟಿರೋದು. ಇವನ್ನೂ ಅಷ್ಟೇ ನರ್ಸರಿ ಪಾಟಿಂದ ಖರೀದಿ ಮಾಡೇ ತಂದಿದ್ದಾರೆ. ಅವ್ರಿಗೆ ಸುವಾಸನೆ ಇರೋ ಹೂವು ಬೇಕು, ಅದಕ್ಕೆ ಇವೆಲ್ಲ ಸುವಾಸನೆ ಇರಲ್ವಲ್ಲ ಮಾಮೂಲಿ ಶೋ, ಅದಕ್ಕೆ ಅವ್ರು ನನಗೆ ತಂದುಕೊಟ್ರು ಹಾಕ್ಕೊಳ್ಳಿ ಅಂತ ತಂದಿದ್ದೀನಿ. ನನಗೆ ತರಕಾರಿ ಹಾಕೋದ್ರಿಂದ ಪಾಲಿನೇಷನ್ಗೆ ಅನುಕೂಲ ಆಗುತ್ತೆ ಅಂತ. ಅವು ಅವಾಗ ಜಾಗ ಇಲ್ಲ ಅಂತ ಚಿಕ್ಕದು ಗ್ರೋ ಬ್ಯಾಗಲ್ಲಿ ಟೆನ್ ಬೈ ಟೆನ್ನಲ್ಲೇ ಗ್ರೋ ಬ್ಯಾಗಲ್ಲಿ ಇಟ್ಟಿದ್ದೀನಿ. ಅವು ಇನ್ನೊಂಚೂರು ದೊಡ್ಡ ಪಾಟಲ್ಲಿಟ್ಟರೆ ಗಿಡ ದೊಡ್ಡದಾಗಿ ಬೆಳೀತವೆ ಅನಿಸುತ್ತೆ. ಆಮೇಲೆ ಇದು ಒಂದು ಮೊಗ್ಗು ಮೂರು ದಿನ ಆಯಿತು ನಾನು ಬಂದು, ದಿನ ಹೂವು ಆಗೋಗಿರೋ ಕಿತ್ಬಿಡ್ತಿದ್ದೆ. ಈ ಗಿಡ ಪ್ರತಿಯೊಂದು ಹೂವನೂ ಮೊ ಬೀಜ ಆಗುತ್ತೆ. ಬೀಜ ಆಗಿಬಿಟ್ರೆ ಗಿಡ ಡಲ್ಲಾಗುತ್ತೆ, ಹೂವನೂ ಕಮ್ಮಿ ಆಗಿಬಿಡುತ್ತೆ. ಅದರಿಂದ ಇವಾಗ ಮೂರು ದಿನ ಇರಲಿಲ್ಲಲ್ವ, ತುಂಬ ಜಾಸ್ತಿ ಹೂವು ಒಣಗಿ ಅದರಲ್ಲೇ ಇದೆ, ತೆಗಿತಾ ಇದ್ದೀನಿ. ಅದರಲ್ಲಿ ಒಂದೇ ಒಂದು ಆಗಲೇ ಮೂರು ದಿನದೊಳಗೇ ಬೀಜ ಆಗಿದೆ, ತೋರಿಸ್ತೀನಿ ನಿಮಗೆ. ನೀವು ಯಾವುದೇ ಗಿಡ ಆಗಲಿ ಬೀಜ ಆಗಕ್ಕೆ ಬಿಟ್ಟರೆ ನಮಗೆ ಗಿಡ ಡಲ್ಲಾಗಿ ಹೂವನೂ ಕಮ್ಮಿ ಆಗಿಬಿಡುತ್ತೆ. ಶಂಖಪುಷ್ಪದಲ್ಲೂ ಅಷ್ಟೇ, ನಮಗೆ ಬೀಜ ಬೇಕು ಅಂದಾಗ ಕೊನೆ ಕೊನೆಗೆ ಬಿಟ್ಕೋಬೇಕು, ಫಸ್ಟ್ ಸ್ಟಾರ್ಟಿಂಗಲ್ಲೇ ಬಿಟ್ಕೋಬಾರ್ದು. ಇದು ಹೊಸ ಸಸಿ ನೋಡಿ, ಇದರಲ್ಲಿ ಬೀಜ ಆಗಿದೆ ಆಗಲೇ ಮೂರು ದಿನದಾಗೆ ಆಗಲೇ ಕಾಯಿ ಥರ ಬಂದಿದೆ. ಅದರಲ್ಲಿ ಇನ್ನು ಒಣಗಿ ಅವು ಎಲ್ಲಿ ಬೇಕೋ ಅಲ್ಲಿ ಸಿಡಿದ್ಬಿಟ್ಟು ಸಸಿ ಉಟ್ಕೊಳ್ಳುತ್ತೆ. ನಾನು ಇದನ್ನು ಕೂಡ ಬೀಜ ಹಾಕಿ ಬೆಳೆಸಲಿಲ್ಲ, ಎಲ್ಲೋ ಒಂದು ಕಡೆ ಸಸಿ ಬಂದಿತ್ತು, ಹಳೇದು ತೆಗೆದು ಹೊಸ್ದಿಟ್ಟಿದ್ದೀನಿ. ಇಲ್ಲಿ ಮೂರು ಒಟ್ಟಿಗೆ ಇಟ್ಟಿದ್ನಲ್ವ, ಮತ್ತೆ ಒಂದು ಸರಿ ನಿಮಗೆ ನೋಡ್ತೀನಿ. ಯಾಕೆಂದರೆ ಪರ್ಪಲ್ ಗಿಡ ಮಾತ್ರ ಹೈಟ್ ಬೆಳೆದಿದೆ, ಇವೆರಡು ಮಾತ್ರ ಚಿಕ್ಕದಾಗೆ ಬೆಳೆದಿದ್ದಾವೆ. ಆಮೇಲೆ ನೋಡಿ, ಇದು ಸಾಮಂತಿಗೆ ಗಿಡದಲ್ಲಿರೋದೆಲ್ಲ ಕಸ ತೆಗೆದೆ, ಹಾಗೆ ವಿಡಿಯೋ ಮಾಡ್ತಾ ಮಾಡ್ತಾನೆ ಕಸ ತೆಗೆದಿದ್ದೀನಿ. ತೆಗೆದ್ಬಿಟ್ಟು ಇವಾಗ ಇಲ್ಲಿದು ಬದನೆ ಗಿಡದಲ್ಲೂ ಒಂಚೂರು ಎಲೆ ಎಲ್ಲ ಹಣ್ಣಾಗಿತ್ತು, ತೆಗೆದೆ, ಅದು ಹೊಸ ಗಿಡ. ಆಮೇಲೆ ಇದು ರೀಪಾಟ್ ಮಾಡಾದಮೇಲೆ ಫಸ್ಟು ಹೂವು ಅರಳಿರೋದು ನೋಡಿ ಖುಷಿ ಆಯಿತು. ಇನ್ನೂ ಒಂದು ವೈಟು ಮಾಡಿದ್ದೀವಿ, ಪಿಂಕು, ಅದು ಕೆಳಗಡೆ ಇದೆ. ಸ್ವಲ್ಪ ದಾಸವಾಳ ಒಂದು ಒಂದು ಮೂರು ನಾಲ್ಕು ಅನಿಸುತ್ತೆ, ಮೂರು ನಾಲ್ಕು ಕೆಳಗಡೆ ಸೇರಿದ್ದಾವೆ. ಇಲ್ಲೇ ಜಾಸ್ತಿ ಇರೋದು. ನಮ್ಮ ಅಪ್ಪಿ ಇಲ್ಲಿ ನಾವಿರೋ ತನಕ ಇರ್ತಾನೆ, ಆಮೇಲೆ ನಮ್ಮ ಜೊತೆಗೆ ಕೆಳಗೆ ಬಂದುಬಿಡ್ತಾನೆ. ನೋಡಿ, ಅದು ಕೂಡ ಬೇಡದೇ ಇರೋ ಗಿಡ, ಅದಕ್ಕೆ ತೆಗಿತಾ ಇದ್ದೀನಿ, ವಿಡಿಯೋ ಮಾಡ್ಕೊಂಡೇ ತೆಗಿತಾ ಇದ್ದೀನಿ ನಾನು. ನೀನು ಮಲಗಿದಂತ ತೋರಿಸ್ತೀನಿ ನೋಡಿ. ನಾವಿರೋ ತನಕ ಅಲ್ಲಿ ಮಲಗಿರ್ತಾನೆ, ಯಾವಾಗಲೂ ಅಲ್ಲಿ ಮಲಗಿದರೆ ಅಳಿಲಿನ ಕಾಟ ಅಷ್ಟಿರಲ್ಲ. ಆದರೆ ಪಾಪ ಬಿಸಿಲಲ್ವ, ಬಿಸಿಲಲ್ಲೂ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ, ಅದು ಮೇಲೆ ಕೆಳಗಡೆ ಓಡಾಡ್ತಾ ಇರುತ್ತೆ. ಮಲಗಿದ್ದಾನೆ ತೋರಿಸ್ತೀನಿ. ನಾವು ಅಲ್ಲಿದ್ದೀವಲ್ವ, ಅದಕ್ಕೆ ಬಂದ್ಬಿಟ್ಟು ಅಲ್ಲಿ ಮಲಗಿದ್ದಾನೆ. ನಾವಿದ್ದಾಗ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ನಾವಿಲ್ಲ ಅಂದರೆ ಪೂರ್ತಿ ಓಡಾಡ್ಕೊಂಡೇ ಇರ್ತಾನೆ ಅಲ್ಲಿಗೆ ಇಲ್ಲಿಗೆ. ಇಲ್ಲಿ ಒಂದು ಅರಳಿದೆ ನೋಡಿ, ಇಲ್ಲಿ ಗುಲಾಬಿ ಗಿಡಗಳಿಗೆ ಜಾಸ್ತಿ, ಗುಲಾಬಿ ಸಾಮಂತಿಗೆಯಲ್ಲಿ ತುಂಬ ಕಸ ಬೆಳೆಯುತ್ತೆ. ಅದು ಮಣ್ಣು ತಿರುವಾಕ್ತಾನೆ ಇರ್ತೀವಲ್ಲ, ಎಲ್ಲೆಲ್ಲೋ ಮಣ್ಣಲ್ಲಿರೋ ಬೀಜ ಎಲ್ಲ ಉಟ್ಕೊಂಬಿಡ್ತಾವೆ ಸ್ವಲ್ಪ ದಿನಕ್ಕೇ. ನೋಡಿ, ಇಲ್ಲೂ ಗುಲಾಬಿ ಗಿಡ ಒಂದು ಕೆಳಗೆ ಬೀಳಿಸ್ಬಿಟ್ಟು ಒಣಗೋಗಿ, ಇದು ಮಣ್ಣೆಲ್ಲ ಬೀಳಿಸ್ಬಿಟ್ಟು ಗಿಡ ಬೀಳಿಸಿದ್ರನ್ನಲ್ಲ, ಅದು ಗಿಡ ಚಿಗುರಲಿಲ್ಲ, ಒಣಗೋಯ್ತು ಈ ಗಿಡ. ಒಂದು ಗುಲಾಬಿ ಗಿಡ, ಅದು ಯಾವ ಕಲರ್ ಅಂತಲೂ ನನಗೆ ಗೊತ್ತಾಗಲಿಲ್ಲ, ಒಂದು ಒಣಗೋಯ್ತು. ಖುಷಿ ಈ ಥರ ಒಂದೊಂದು ಸರಿ ಎರಡು ಸ ಈ ಸರಿ ಬೇವಿನ ಗಿಡ, ಗುಲಾಬಿ ಗಿಡ ಎರಡು ಹೋದಂಗಾಯಿತು. ಈ ಥರ ಆಗ್ಬಿಡುತ್ತೆ ಒಂದೊಂದು ಸರಿ, ಏನು ಮಾಡೋಕ್ಕಾಗಲ್ಲ. ಅವರು ಇಡ್ಬೇಕಾದ್ರೆ ಡಬ್ಬ ಇದು ದಬಾಕಿ ಪಾಟ್ ಕೆಳಗಡೆ ಬಿದ್ದೋಗಿದೆ, ಮಣ್ಣಿನ ಸಮೇತ ಸಸಿನೂ ಬಿದ್ದೋದಾಗ ಅವ್ರು ಹಂಗಂಗೆ ತಂದಿಟ್ಟಿದ್ದಾರೆ. ಅವಾಗ ಡಿಸ್ಟರ್ಬ್ ಆಗಿರಬೇಕದು, ಹೋಯ್ತು. ಅದನ್ನು ಬಂದು ನಾನು ಸರಿ ಮಾಡಿದೆ. ಅಷ್ಟೊತ್ತಿಗೆ ಎರಡು ಮೂರು ದಿನ ಆಗೋಗಿತ್ತಲ್ವ. ತಕ್ಷಣ ಸರಿ ಮಾಡಿದರೆ ಏನಾಗಲ್ಲ. ಎರಡು ಮೂರು ದಿನ ಅದೇ ಥರ ಇದ್ದು ನಾವು ಮಾಡಿದಾಗ ಬೇರು ಇದಾಗ್ಬಿಡುತ್ತೆ. ಅವು ಮೊದಲೇ ಗುಲಾಬಿ ಗಿಡ ತುಂಬ ಸೂಕ್ಷ್ಮ, ಅಂಥದ್ರಲ್ಲಿ ಎರಡು ಮೂರು ದಿನ ಕೆಳಗಡೆ ಬಿದ್ದಿದ್ದೆ ಆ ಥರ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ಕಸ ಬಂತು ಒಂದೇ ಗಿಡದಲ್ಲೇ, ಒಂದೇ ಪಾಟಲ್ಲಿ, ಸಾರಿ ಒಂದೇ ಪಾಟಲ್ಲಿ ಕ ಅಷ್ಟು ಬಂದಿದೆ. ನೀರು ಹಾಕಿದ್ರು ಅದರಿಂದ ಬೇರು ಸಮೇತ ಬಂತು, ಒಂಚೂರು ಮಣ್ಣನ್ನು ಬಂದಿದೆ. ಅದನ್ನು ಅದಕ್ಕೆ ತಗೊಂಡೋಗಿ ನಾವು ಇಲ್ಲೊಂದು ಇಟ್ಟಿರ್ತೀವಿ ಬ್ಯಾಗ್ ಮೇಲೊಂದು ವೇಸ್ಟೆಲ್ಲ ಹಾಕೋಕ್ಕೆ, ಕೆಳಗಡೆನೂ ಇಟ್ಟಿರ್ತೀವಿ ಒಂದು. ನೋಡಿ ಇದು ಹೊಸ ಗಿಡ, ಎಲ್ಲ ಸಸಿ ಇಟ್ಟಿದ್ದು ಅವಾಗ ಕೆಳಗಡೆ. ಇದಾಗಲೇ ಒಂದೂವರೆ ತಿಂಗಳಾಯಿತು ಸಸಿ ಇಟ್ಟು, ಇದೊಂದೇ ಹೊಸ ಗಿಡ ಇರೋದು. ಆಮೇಲೆ ಚೆಂಡು ಹೂವಿನ ಸಸಿ ಒಂದು ಇತ್ತು ಅಂತ ಇಟ್ಟಿದ್ದೆ. ಹೂವು ನೋಡಿ ಇವಾಗ ಬೀಜಕ್ಕಾಯ್ತದು. ಇವಾಗ ಜೂನ್ ಜೂಲೈ ಕಳೆದು ಜೂಲೈ ಎಂಡಲ್ಲಿ ಇಟ್ಕೊಂಡ್ರೆ ನಮಗೆ ಸ ದೀಪಾವಳಿ ದಸರಾಗೆ ಚೆಂಡು ಹೂವಿನ ಗಿಡಗಳು ಚೆನ್ನಾಗಿ ಬೆಳೀತವೆ. ಇಲ್ಲೆಲ್ಲ ದಾಸವಾಳ ನೋಡಿಸ್ದೆ, ದಾಸವಾಳನೂ ಮೊಗ್ಗೇನೋ ಇದ್ದಾವೆ, ಆಗಲೇ ಅರಳಲ್ಲ. ಖುಷಿ ಒಂದು ಸರಿ ಎಲೆಗಳೆಲ್ಲ ನೋಡ್ತೀನಿ, ಯಾವ್ದಾದ್ರು ಮಿಲಿಬಗ್ಸ್ ಅಟ್ಯಾಕ್ ಆಗಿದೆಯಾ ಅಂತ ಗಮನಿಸ್ತೀನಿ. ಹೂವು ಇಲ್ದಿದ್ದರೂ ಗಿಡ ಗಮನಿಸ್ಕೋಬೇಕಲ್ವ, ಅದರಿಂದ ನೋಡಿ ಇಲ್ಲಿ ಎಷ್ಟು ಆಯವ ಮಲಗಿದ್ದಾನೆ ಅಂತ ಹ್ಯಾಪಿ ಮಲಗಿದ್ದಾನೆ. ನಾನು ವಿಡಿಯೋ ಮಾಡ್ತಾ ಇರೋದು ಅವನಿಗೆ ಲೆಕ್ಕಕ್ಕಿಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾನೆ. ನಾವಿದ್ದೀವಿ ಅನ್ನೋ ಧೈರ್ಯ ಬೇರೆ ಅವನಿಗೆ. ನಾವು ಹೋದರೆ ನಮ್ಮಿಂದನೇ ಕೆಳಗೆ ಬಂದುಬಿಡ್ತಾನೆ. ಅಲ್ಲಿ ಸ್ವಲ್ಪ ನೆರಳಿರುತ್ತೆ, ಅಲ್ಲಿರ್ತಾನೆ ಜಾಸ್ತಿ ಹೊತ್ತು. ನೋಡಿ ಇಲ್ಲೆಲ್ಲ ಮೊಗ್ಗು ಯಾವ ಥರ ಇದೆ ಅಂತ. ಇದು ಪಿಂಕು ಇರಬೇಕು ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಗಿಡ ಎಲೆ ನೋಡಿದ್ರೆ ಹಂಗೆ ಅನ್ನಿಸ್ತು. ಯಾಕೆಂದರೆ ಒಂದೊಂದು ಕಲರಿನೂ ಎರಡೆರಡು ಗಿಡ ಇದ್ದಾವೆ, ಒಂದೊಂದು ಎಲ್ಲನೂ ಇಲ್ಲ, ಒಂದೊಂದು ಇದ್ದಾವೆ ಎರಡು. ಅದಕ್ಕೆ ನೋಡ್ತಾಯಿದ್ದೀನಿ. ಆಮೇಲೆ ಕಟಂಗ್ ಇಟ್ಟಿರೋವೆಲ್ಲ ಪಾಟ್ಗಳು ಕೆಳಗಡೆನೇ ಇದ್ದಾವೆ, ಇಲ್ಲಿ ಮೇಲೆ ತರಕ್ಕೆ ಬಿಟ್ಟೇ ಇಲ್ಲ ನಾನು. ದೊಡ್ಡ ದೊಡ್ಡ ಪಾಟ್ ಅಲ್ಲೇ ಇದ್ವಲ್ಲ, ಅದರಲ್ಲೇ ಇದ್ದಾವೆ ಕಟಿಂಗ್ ಇಟ್ಟಿರೋವು. ಎರಡು ಮಾತ್ರ ಮೈಸೂರಿಂದ ತಂದಿರೋವು ಅಲ್ಲಿ ಸೇರಿದ್ದಾವೆ, ಆದರೆ ಅವೇನು ಡಿಸ್ಟರ್ಬ್ ಆಗಿಲ್ಲ, ಚಿಗುರ್ಕೊಂಡಿದ್ದಾವೆ ಚೆನ್ನಾಗಿ. ಇದು ಒಂದು ಸ್ವಲ್ಪ ಯಾಕೋ ತುಂಬ ಡಲ್ ಇದೆ. ಇದನ್ನು ಯಾವ ಕಲರು ಅಂತ ಗೊತ್ತಾಗಿಲ್ಲ ನನಗೆ. ಆವಾಗ ನಾನು ಬರೋಕ್ಕಿನ್ನ ಊರಿಂದ ಬರೋಕ್ಕಿನ್ನ ಮುಂಚೆ ಡಲ್ ಆಗಿದ್ದದು, ಇನ್ನೂ ಚೇತರಿಸ್ಕೊಳ್ತಾನೇ ಇದೆ. ಇನ್ನೂ ಒಂದು ಗಿಡದಲ್ಲಿ ಒಂದು ಸ್ಟೆಮ್ಮೆ ಕೆಳಗಡೆ ಇದೆ, ಅದು ಒಂದು ಕಡೆ ಪೂರ್ತಿ ಒಂದು ಬ್ರಾಂಚೇ ಒಣಗೋಗಿದೆ, ಅದನ್ನು ತೆಗೆದಾಕಿದೆ ಮೊನ್ನೆ ನಾನು. ನೆಕ್ಸ್ಟ್ ಯಾವಾಗಾರು ಅದನ್ನು ನೋಡಿಸ್ತೀನಿ ನಿಮಗೆ. ಇಲ್ಲೆಲ್ಲ ಸ್ವಲ್ಪ ಶೋ ಗಿಡಗಳು ಜಾಸ್ತಿ ಇದ್ದಾವೆ, ಅವನ್ನೆಲ್ಲ ಕೆಳಗಡೆ ತಗೊಂಡೋಗಿ ನೆರಳಾಗಿಟ್ಟರೆ ಚೆನ್ನಾಗಿರ್ತವೆ. ಬಿಸಿಲು ಜಾಸ್ತಿ ಆಗ್ಬಿಟ್ಟಿದೆ. ನೋಡಿ ಇದು ಬದನೆ ಸಸಿ ಹೇಳಿದ್ನಲ್ವ, ಬದನೆ ಸಸಿಗಳು ತೆಗೆದ್ಬಿಟ್ಟು ಕೆಳಗಡೆ ಟಬ್ಬು ಒಂದೆರಡು ಖಾಲಿ ಇದ್ದಾವೆ, ಎರಡೋ ಮೂರೋ ಇದ್ದಾವೆ, ಅದರಲ್ಲಿ ಇಡಬೇಕು. ಇದ್ರೆ ಯಾಕೆಂದರೆ ಇವು ದೊಡ್ಡವಾಗ್ಬಿಟ್ಟಿದ್ದಾವೆ ಆಗಲೇ, ಹೆಚ್ಚು ಕಮ್ಮಿ ಒಂದು ತಿಂಗಳ ಮೇಲೆ ಆಗಿದ್ದಾವೆ ಸಸಿಗಳು. ಇನ್ನು ಜಾಸ್ತಿ ಇಲ್ಲೇ ಬಿಟ್ರೆಗಿನ ಎಲ್ಲ ಬೇರಲ್ಲಿ ಸರಿಯಾಗೆಲ್ಲ. ಅದು ಬೇರೆ ಗುಲಾಬಿ ಗಿಡ ಐತೆ, ಅದರಲ್ಲಿ ತೆಗೆದು ಅವನ್ನ ಕೆಳಗಡೆ ಇಡಬೇಕು. ಮೊದಲೊಂದೆರಡು ದೊಡ್ಡವಾಗಿರೋ ಇಟ್ಟಿದ್ದೀನಿ, ಖಾಲಿ ಕಾಯಿ ಎಲ್ಲೆಲ್ಲಿ ಖಾಲಿ ಇದ್ವೋ ಅಲ್ಲಲ್ಲಿ.
ಸಪ್ರೇಟು ಪಾಟ್ಗಳು ರೆಡಿ ಮಾಡೋಕ್ಕೆ ಇವಾಗ ಆಗ್ತಾಯಿಲ್ಲ. ಅದಕ್ಕೆ ಯಾವ ಪಾಟ್ ಖಾಲಿ ಇದ್ದಾವೋ ಅದರಲ್ಲೇ ಇಟ್ಟಿದ್ದೀನಿ, ಎಷ್ಟು ಬೆಳೀತಾವೋ ಬೆಳೀಲಿ ಅಂತ. ಬೀಜನೂ ಹಾಕಿಲ್ಲ, ಅವಷ್ಟಕ್ಕವೇ ಬಂದಿರೋವಲ್ವ. ಈ ಸರಿ ನಾನು ತರಕಾರಿ ಬೀಜ ಯಾವುದೂ ಹಾಕ್ಕೊಂಡಿಲ್ಲ. ಅದರಲ್ಲೇ ಪಾಪ ಇವು ಕಿಚನ್ ವೇಸ್ಟ್ ಹಾಕಿದಾಗ ಬಂದಿರೋ ಸಸಿಗಳು. ಮೆಣ್ಸಿನ ಗಿಡ ಇದು, ಮೆಣ್ಸಿನ ಗಿಡ ಜಾಸ್ತಿ ಇಲ್ಲ, ಎರಡೇ ಮೂರೋ ಇದ್ದಾವೆ. ಇನ್ನು ಬದನೆ ಗಿಡನೇ ಸುಮಾರು ಎಲ್ಲ ಸಸಿ ಹತ್ತು ಹತ್ತು ಸಸಿ ಇದ್ದಾವೆ ನೋಡಿ. ಇಲ್ಲೊಂದು, ಇಲ್ಲೂ ಎಲೆ ಹುಳ ತಿಂದಿದ್ದಾವೆ ನೋಡಿ. ಈ ಥರ ಖಾಲಿ ಇರುತ್ತಲ್ವ, ಆ ಥರ ನೋಡ್ಕೊಂಬಿಟ್ಟು ಹಾಕ್ಕೊಂಬಿಡ್ತೀನಿ. ಇದು ಒಂದು, ಇದು ಇನ್ನೊಂದು ಗಿಡದಲ್ಲಿ ಒಂದೇ ಒಂದಿದೆ, ಇದರಲ್ಲೂ ಇದ್ದವು ತೆಗ್ದಾಕಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.